ನಿನ್ನ ಅಣ್ಣನಿಗೆ ನೌಕರಿ ಸಿಕ್ಕಿಬಿಟ್ಟಿತಮ್ಮ. ತಿಂಗಳಿಗೆ 50,000 ರೂಪಾಯಿ ಸಂಬಳ. ಇನ್ನೇನು ನಮ್ಮ ಕಷ್ಟದ ದಿನಗಳು ಕೊನೆಗೊಂಡವು. ಮೊದಲು ನಿನಗೊಂದು ಗಂಡು ನೋಡಿ ನಿನ್ನ ಮದುವೆ, ಆ ನಂತರ ನನ್ನ ಆಶಾಳ ಮದುವೆ. ಏಕೆ ಮಾತನಾಡುವುದಿಲ್ಲವೇನಮ್ಮ? ಈ ನಿನ್ನ ಅಣ್ಣ ಸುಳ್ಳು ಹೇಳುತ್ತಿರುವನೆಂದು ತಿಳಿದುಕೊಂಡಿರುವೆಯಾ? ಇದು ತೆಗೆದುಕೋ ನನ್ನ ಅಪಾಯಿಂಟ್ಮೆಂಟ್ ಕಾರ್ಡ್. ಏಕೆ ಏನಾಯ್ತಮ್ಮ?
ಅಣ್ಣ.
ಹೇಳಮ್ಮ. ಹೇಳು ಜ್ಯೋತಿ, ಏನಾಯ್ತು ಹೇಳಮ್ಮ.
ಅದು ಬಹಳ ದಿನಗಳಿಂದ ನೀನು ನಿನ್ನ ಆಸೆಯನ್ನ ಪೂರೈಸಬೇಕು ಅಂತ ಮಾಡಿಕೊಂಡಿದ್ದೆ. ಕಷ್ಟದ ದಿನಗಳು ದೂರ ಆದವಂತ ನೀನು ಊರಿಗೆ ಬಂದೆ. ಆದರೆ ಆ ಕಷ್ಟದ ದಿನಗಳು ದೂರ ಆಗುವ ಬದಲು ಮತ್ತಷ್ಟು ಹತ್ತಿರವಾದವು. ನಿನ್ನ ಬಾಳಿಗೆ ಕವಿದ ಕಾರ್ಮೋಡ.
ಇದೇನಮ್ಮ? ರಾಜಾರಾಮ್ರೊಡನೆ ಆಶಾಳ ಮದುವೆ, ರಾಜಾರಾಮ್ರೊಡನೆ ಆಶಾಳ ಮದುವೆ.
ಒಂದು ಕೈಯಲ್ಲಿ ಅದೃಷ್ಟ, ಇನ್ನೊಂದು ಕೈಯಲ್ಲಿ ದುರಾದೃಷ್ಟ. ಇದುವೇ ನಿನ್ನ ಬದುಕು.
ಅಣ್ಣ, ಸಮಾಧಾನ ಮಾಡ್ಕೋ ಅಣ್ಣ, ಸಮಾಧಾನ ಮಾಡ್ಕೋ. ನೀನು ನೀನು ಕಷ್ಟಗಳು ದೂರ ಆದವು ಅಂತ ಅಂದ್ಕೊಂಡಿದ್ದೆ, ಆದರೆ ಆ ಕಷ್ಟಗಳು ದೂರ ಆಗಲಿಲ್ಲ ಅಣ್ಣ, ದೂರ ಆಗಲಿಲ್ಲ. ನಿನ್ನ ಬಾಳಿಗೆ ಆ ಕಾರ್ಮೋಡ ಕವಿದು ಬಿಟ್ಟಿದೆ.
ನನ್ನ ಬಾಳಿಂದು ಕವಿದ ಕಾರ್ಮೋಡ.
ನಿನ್ನ ಬಾಳಿಗೆ ಕವಿದ ಕಾರ್ಮೋಡ ದಟ್ಟವಾಗುತ್ತಲೇ ಹೊರಟಿತು ಚಂದ್ರು, ಅದೆಂದೂ ಚದುರಲಾರದು.
ಅಣ್ಣ, ನಾಳೆನೇ ಮದುವೆ ಅಂತೆ, ಖಂಡಿತವಾಗಿ ಬರಬೇಕು ಅಂತ ಆಶಾ ಹೇಳಿದಾಳೆ.
ನಾಳೆನ ಮದುವೆ?
ನಾಳೆನೇ ಮದುವೆ. ಹೋಗುವೆಯಾ? ನಿನ್ನ ಅನುದಿನದ ಆಕಾಂಕ್ಷೆಯ ಕಗ್ಗೊಲೆಯನ್ನು ಕಣ್ಣಾರೆ ಕಾಣಲು ಹೋಗುವೆಯಾ?
ಆಗದು, ನನ್ನಿಂದ ಆಗದು.
ಹೋಗು ಚಂದ್ರು, ಒಮ್ಮೆ ಮಾತ್ರ ಬರುವ ಮದುವೆ ಎಂಬ ಸುಮಧುರ ಮಿಲನಕ್ಕೆ ಹೋಗು.
ಹೋಗುವೆ, ನಾನು ಹೋಗುವೆ. ನನ್ನ ಬಾಳ ಬೆಳಗಬೇಕಾಗಿದ್ದ ಆಶಾಳ ಕೊರಳಿಗೆ ಕಟ್ಟುವ ಮಾಂಗಲ್ಯವನ್ನು ಕಣ್ಣಾರೆ ಕಾಣಲು ನಾನು ಹೋಗುವೆ. ವಿಧಿ, ಕೊನೆಗೂ ನನ್ನ ಬದುಕಿನೊಡಲಾಡಿದ ಯಾಲೆಲ್ಲ ವಿಚಿತ್ರದ ಆಟವ.
ಅಣ್ಣ, ಉದ್ದಿಗ್ದನಾಗ್ದಿರಣ್ಣ, ಉದ್ದಿಗ್ದನಾಗದಿರು. ನಿನ್ನ ಬಾಳಿಗೆ ನೆಮ್ಮದಿ ಇಲ್ಲದಂತ ಐತೆ. ತಲ್ಲಣಿಸಿ ಹೋಯ್ತೆ ನಮ್ಮಣ್ಣನ ಬದುಕು. ಹೇ ದೇವ, ನೀ ನಾಡ್ಸು ಸೂತ್ರದಾಟದಲ್ಲಿ ಕರುಣೆನೇ ಇಲ್ವೇರಪ್ಪ. ಬಹುದಿನಗಳಿಂದ ಅಪೇಕ್ಷಿಸಿದ ನೌಕರಿ ದೊರಕಿದಾಗ ಆನಂದದಿಂದ ಅನುಭವಿಸಬೇಕಾಗಿರೋ ಆ ನಮ್ಮಣ್ಣನಿಗೆ ಯಾಕೆ ಯಾಕೆ ಅಷ್ಟೊಂದು ಯಾತನೆಯನ್ನು ಕೊಡ್ತಾ ಇದೀಯಾ?
ಏನು ಏನು ನಮ್ಮ ಚಂದ್ರಿಗೆ ನೌಕರಿ ಸಿಕ್ಕಿತೆ? ಅವನ್ಯಾರು ಮಗ? ನನ್ನ ಮಗ. ನನಗೆ ಗೊತ್ತಿತ್ತು, ಒಂದಲ್ಲ ಒಂದು ದಿನ ನನ್ನ ಚಂದ್ರು ಆಫೀಸರ್ ಆಗುತ್ತಾನೆ ಎಂಬುದು. ಜ್ಯೋತಿ, ಸ್ವಲ್ಪ ಸಿಹಿಯನ್ನಾದರೂ ಮಾಡಿಕೊಂಡು ಬಾರಮ್ಮ.
ವಿಚಿತ್ರವೆನಿಸುತ್ತಿದೆಯಲ್ಲ ನಿನ್ನ ತಂದೆಯ ವರ್ತನೆ. ನಿಜ, ಈ ವಿಶ್ವವೇ ಒಂದು ವಿಚಿತ್ರ. ಅಂದು ನಿನ್ನನ್ನು ಊಟದ ತಟ್ಟೆಯನ್ನು ಕೈ ಬಡಿದು ಚೆಲ್ಲಿದಳು ಎಂದು ಹೇಳಿದಾಗ ಪ್ರತಿಭಟಿಸದ ನಿನ್ನಪ್ಪ ಇಂದು ಮುಂದಾಗಿಹನು ತನ್ನ ಕೈಯಾರೆ ಸಿಹಿ ತಿನ್ನಿಸಲು. ಏಕೆ ಗೊತ್ತೇ? ನೀನಿಂದು ಉದ್ಯೋಗವಂತ ಮತ್ತು ಅವರ ಕೊನೆಯ ಬಾಳಿನ ಆಧಾರ ಸ್ತಂಭ.
ಬೇಡಪ್ಪ, ಬೇಡ ಬೇಡ. ಅಣ್ಣನ ಮನಸ್ಸಿಗೆ ಸ್ಥೀಮಿತದಲ್ಲಿಲ್ಲ. ಆಶಾಳ ಮದುವೆ ಸುದ್ದಿಯಿಂದ ಅವನಿಗೆ ಬರಸಿಡಿಲ್ಲ ಬಡದಂತಾಗಿ ಅತಿ ದುಃಖವನ್ನುಂಟು ಮಾಡಿದೆ, ಅತಿ ದುಃಖವನ್ನುಂಟು ಮಾಡಿದೆ.
ಮರೆತು ಬಿಡು ಸತ್ತು ಹೋದ ಆಸೆ. ಹುಚ್ಚು ಹುಡುಗ, ಇಲ್ಲದ್ದನ್ನು ಹಚ್ಚಿಕೊಳ್ಳಬೇಡ. ಸುಮ್ಮನೆ ವಿಶ್ರಾಂತಿ ತೆಗೆದುಕೋ. ನಾ ಹುಡುಕಿ ತರುವೆ ನಿನಗಪರೂಪಳಾದ ಹುಡುಗಿಯನ್ನು. ಆಫೀಸರ್ ಆದ ನಿನಗೆ ಕನ್ಯೆಗಳ ಸಾಲನ್ನೇ ನಿಲ್ಲಿಸಿ ಬಿಡುವೆ.
ಅದರ ಸಾಲಿನಲ್ಲಿ ನಿಲ್ಲಲಾರದೆ ಹೋದವಳಲ್ಲ ನಿನ್ನ ಆಶಾ.
ಅದರ ಸಾಲಿನಲ್ಲಿ ನಿಲ್ಲಲಾರದೆ ಹೋದಳಲ್ಲ ನಿನ್ನಾಶಾ. ಅವಳಿಂದು ಹೊರಟು ಹೋಗುವಳ ನಿನ್ನಿಂದ ಬಹುದೂರ. ಕೊನೆಗೂ ನೀನಾದೆ ಅವಳಿಗೆ ಆಕಾಶ ಚಂದ್ರ, ಆಕಾಶ ಚಂದ್ರ.
ಅಪ್ಪ, ನೀವು ತೋರುವ ಪ್ರೀತಿ ಮೊದಲಿನದು ತೋರುತ್ತಾ ಬಂದಿದ್ದಿದ್ರೆ ಇವತ್ತು ನಮ್ಮಣ್ಣನ ಬದುಕು ಬಲಿ ಆಗ್ತಾ ಇರಲಿಲ್ಲ. ನಿಮ್ಮ ಹಣದ ಆಸೆಗಾಗಿ ಬಲಿಯಾಗಿ ಹೋಯಿತು ನಮ್ಮಣ್ಣನ ಮಧುರ ಮಿಲನ.
ಚಂದ್ರು, ನನ್ನ ಹಿಂದಿನ ನಡತೆಯಿಂದ ತಪ್ಪಾಗಿದ್ದರೆ ಕ್ಷಮಿಸಿ ಬಿಡಪ್ಪ. ಹಣ ದುಬ್ಬರದಿಂದ ವಿವೇಚನೆ ಕಳೆದುಕೊಂಡು ವರದಕ್ಷಿಣೆ ಆಸೆಗೆ ಬಲಿ ಬಿದ್ದು ನಿನ್ನ ಬಾಳಿನಲ್ಲಿ ನಾನು ಇಂಥ ವಿಪತ್ತನ್ನು ತರುತ್ತದೆಂದು ಭಾವಿಸಲಿಲ್ಲ. ನನ್ನನ್ನು ಕ್ಷಮಿಸಿ ಬಿಡಪ್ಪ.
ಅಪ್ಪ, ನಿಮ್ಮಿಂದ ದಾವ ತಪ್ಪಾಗಿದೆ ಎಂದು ಕ್ಷಮೆ ಕೇಳುತ್ತೀರಪ್ಪ. ನೀವು ನನ್ನ ಹೆತ್ತ ತಂದೆ, ನಿಮಗೆ ಅಧಿಕಾರವಿಲ್ಲವೇ? ನೀವು ದುಡುಕಿರಬಹುದಪ್ಪ, ಅದು ನಿಮ್ಮ ತಪ್ಪು. ಒಟ್ಟಾರೆ ನನ್ನ ದುರದೃಷ್ಟ ನೆಮ್ಮದಿಯ ಉಸಿರನ್ನೆಂದು ನನ್ನ ಬದುಕಿನಲ್ಲಿ ನಾನು ಕಂಡಿಲ್ಲ. ಹುಟ್ಟಿನಿಂದಲೂ ಕಷ್ಟ ಕಾರ್ಪಣ್ಯಗಳ ತವರು ಮನೆಯಾದ ನನ್ನ ಹೃದಯದಿ ಅದೆಷ್ಟೇ ದುಃಖಗಳು ಬಂದರೂ ಸಹಿಸಿಕೊಳ್ಳುತ್ತೇನೆ. ನಡಿಯಪ್ಪ, ಇಂದಾದರೂ ನಿನ್ನೊಡನೆ ಊಟ ಮಾಡುವ ಅದೃಷ್ಟ ಒದಗಿ ಬಂದಿತ್ತಲ್ಲ. ನಡೆ ಜ್ಯೋತಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಅಪ್ಪ, ಇನ್ ಮುಂದಾದ್ರೂ ಅಣ್ಣನ ಮನಸ್ಸಿಗೆ ನೋವಾಗದಂತೆ ನೋಡ್ಕಪ್ಪ.
ಆಯ್ತಮ್ಮ, ಇನ್ನು ಮುಂದೆ ಚಂದ್ರುವಿಗೆ ಒಂದು ಕೆಟ್ಟ ಮಾತನಾಡದೆ ಅವನಿಗೆ ಮನಸ್ಸಿಗೆ ನೆಮ್ಮದಿ ತರಲು ಪ್ರಯತ್ನಿಸ್ತೇನೆ. ನಡೀರಿ, ಊಟ ಮಾಡೋಣ.